ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಿನ್ನೆ ವಿಡಿಯೋದೊಳಗೆ ನಾವು ಗೋಕುಲನ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ನೋಡಿದ್ವಿ. ಬಹಳ ಜನ ಕಮೆಂಟ್ಸ್ ಹಾಕಿರಿ, ಬಹಳ ಚಲೋ ಆಗ್ಯದ ನಿಮ್ಮ ಮನೆ ಗೋಕುಲ ಅಂದ್ಕೊಂಡು. ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ಹಲವಾರು ಜನ ಮತ್ತೆ ಕಮೆಂಟ್ಸ್ ಕೂಡ ಹಾಕಿದ್ದೀರಿ ನೀವು, ನಮಗೆ ಒಂದೊಂದನ್ನೇ ನೀವು ಸಪ್ರೇಟಾಗಿ ತೋರಿಸಿದ್ರಿ ಅಂದ್ರೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಈಸಿ ಆಗ್ತದ ಅಂತ ಅಂದ್ಕೊಂಡು. ಹಾಗಾಗಿ ನಾನು ಇವತ್ತು ಒಂದೊಂದನ್ನು ತೋರಿಸ್ತೀನಿ. ಇದು ಅಲ್ಲದೆ ಇವತ್ತು ನಾನು ಒಂದು ಬತ್ತಿನ ಕೂಡ ಹೇಳ್ಕೊಡ್ತೀನಿ. ಕೃಷ್ಣ ಜನ್ಮಾಷ್ಟಮಿ ದಿನ ಬತ್ತಿ ಹಚ್ಚಿದ್ರಿ ಅಂತಂದ್ರೆ ವಿಶೇಷ ಫಲ ಅದ. ಕೃಷ್ಣನಿಗೆ ಇಷ್ಟವಾದದ್ದು ಯಾವುದು ಅಂದರೆ ತುಳಸಿ. ತುಳಸಿ ಅಂದ್ರೆ ಕೃಷ್ಣನಿಗೆ ಬಹಳ ಇಷ್ಟ. ಸೊ ಹಾಗಾಗಿ ತುಳಸಿ ಕಾಷ್ಟದ ಬತ್ತಿಯನ್ನು ನಾವು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ನಾ ಈ ವಿಡಿಯೋದೊಳಗೆ ಹೇಳ್ಕೊಡ್ತೀನಿ. ಬರ್ರಿ, ಫಸ್ಟು ನಾನು ಮಾಡಿರೋದನ್ನ ತೋರಿಸ್ಬಿಡ್ತೀನಿ ಸಪ್ರೇಟಾಗಿ. ನಿನ್ನೆ ಹೇಳಿ ನಾನು ವಿಡಿಯೋದೊಳಗೆ, ಸೊ ಸಪ್ರೇಟಾಗಿ ತೋರಿಸ್ರಿ ಅಂತ ಅಂದ್ಕೊಂಡು ಹೇಳಿದ್ದಕ್ಕೆ ಈ ವಿಡಿಯೋದೊಳಗೆ ತೋರಿಸಿ ಆಮೇಲೆ ನಾನು ತುಳಸಿ ಕಾಷ್ಟದ ಬತ್ತಿಯನ್ನು ಯಾವ ಥರ ಮಾಡಬೇಕು, ಆಮೇಲೆ ಎಷ್ಟು ಹಚ್ಚಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಬನ್ರಿ ನೋಡ್ರಿ, ಫಸ್ಟು ನಾನು ಏನು ಮಾಡ್ಕೊಂಡೀನಿ ಅಂತ ಅಂದ್ಕೊಂಡು ಹೇಳಿದ್ರೆ ಒಂದೊಂದನ್ನೇ ಎತ್ತಿ ಎತ್ತಿ ತೋರಿಸ್ಬಿಡ್ತೀನಿ ನಾನು. ಇದು ಪೂತನಿ ನೋಡ್ರಿ, ಪೂತನಿ ಬಾಯಿ ತಕ್ಕೊಂಡು ನಿಂತ್ಕೊಂಡಿರೋ ಥರ ಮಾಡಿದ್ದೀನಿ ಪೂತನಿ. ಮಕ್ಕಳನ್ನ ಮುಂದೆ ಕೂಡಿಸ್ಕೊಂಡು ಮಾಡ್ರಿ, ಅಂದ್ರ ಮಕ್ಳಿಗೂ ಗೊತ್ತಾಗ್ತದ ಏನ್ ಮಾಡ್ಲಿಕತ್ತಾರ ಅಂತ ಅನ್ಕೊಂಡು. ಇದು ಪುರೋಹಿತರು, ಇಲ್ಲಿ ಕೈಯೊಳಗ ಬುಕ್ಕದ ಪುರೋಹಿತರು. ಕೇಳಿ ಕೂತಂತಹ ನಾಲ್ಕು ಭಕ್ತರು. ಇವರಿಗಿನ ಕಣ್ಣು ಅದೆಲ್ಲ ಹಚ್ಚಬೇಕು. ನಾಲ್ಕು ಜನನ್ನ ಮಾಡೀನಿ, ತೋರಿಸ್ತೀನಿ. 1, 2 ನೋಡ್ರಿ, 3, 4. ನಾಲ್ಕು ಜನ ಕೇಳಿ ಕೂತಂತಹ ಭಕ್ತರು. ಪೂತನಿ ಆಯಿತು, ಪುರೋಹಿತರು ಆಯಿತು. ಆಮೇಲೆ ಎರಡು ಆಕಳು, ಎರಡು ಆಕಳನ್ನ ಮಾಡಬೇಕು ನೋಡ್ರಿ. ಎರಡು ಆಕಳ ನಿಮಗೆ ಯಾವ ಥರ ಬರ್ತದ ಹಂಗ ಮಾಡ್ರಿ ನೋಡ್ರಿ. ಎರಡು ಆಕಳು, ಎರಡು ಆಕಳ ಆದಮೇಲೆ ಇಲ್ಲಿ ಕತ್ತೆ, ಕತ್ತೆ ಹೊಡ್ಕೊಂಡು ಹೋಗವ ಒಬ್ಬವ, ಕತ್ತೆ ಮತ್ತು ಕತ್ತೆನ ಹೊಡ್ಕೊಂಡು ಹೋಗೋರು, ಅದು ಒಂದು. ಆಮೇಲೆ ಇವರು ಹಾಲು ಮೊಸರು ಮಾರುವವರು ನೋಡ್ರಿ, ಹಾಲು ಮೊಸರು ಮಾರುವವರು ನೋಡ್ರಿ, ಹಾಲು ಮೊಸರು ಮಾರುವವರು. ಇದು ಮುಂದೆ ಬಟ್ಲ ಥರ, ಬುಟ್ಟಿ ಥರ, ಇದ್ರೊಳಗೆ ಹಾಲು ಮೊಸರು ಥರ ನೋಡ್ರಿ, ಹಿಂಗೆ ಹಾಲು ಮೊಸರು ಮಾರುವವರು ಕೂತಿರೋ ಥರ ಮಾಡಬೇಕು.
ಆಮೇಲೆ ಹಣ್ಣು ಮಾರುವವರು ನೋಡ್ರಿ, ಹಣ್ಣು ಮಾರುವವರನ್ನು ಕೂಡ ನೀವು ಮೇಲೆಲ್ಲ ಹಣ್ಣು ಮಣ್ಣಿಂದನೇ ಹಣ್ಣು ಥರ ಮಾಡಬೇಕು. ಮಣ್ಣು ಮಾರುವವರು. ಇದು ತುಳಸಿ ಕಟ್ಟಿ ನೋಡ್ರಿ, ಹಿಂಗೆ ತುಳಸಿ ಕಟ್ಟಿ. ಇದು ಉದ್ರದ ನೋಡ್ರಿ, ಇದು ತುಳಸಿ ಕಟ್ಟಿ. ಇದು ತೊಟ್ಟಿಲು. ತೊಟ್ಟಿಲು ನಿಮ್ಗೆ ಹೆಂಗೆ ಹೆಂಗೆ ಮಾಡ್ಲಿಕ್ಕೆ ಬರ್ತದ ಸೊ ಮಾಡ್ರಿ. ಆಮೇಲೆ ಇದು ಗಿಡ ನೋಡ್ರಿ, ಗಿಡ. ಇದು ಯಶೋಧ ನೋಡ್ರಿ, ಯಶೋಧ ಇದು.
ಯಶೋಧ. ಕೃಷ್ಣ.
ಯಶೋಧ. ಇದು ನಂದಗೋಪ ನೋಡ್ರಿ, ಇದು ನಂದಗೋಪ.
ಕೃಷ್ಣ. ಕೃಷ್ಣ.
ಇವರಿಬ್ರು ದ್ವಾರಪಾಲಕರು, ದ್ವಾರಪಾಲಕರು. ಇವಾಗ ಕೃಷ್ಣ ಮತ್ತ ಬಲರಾಮ.
ಬಲರಾಮ.
ನೋಡ್ರಿ.
ಅಮ್ಮ, ಅದು ಕೃಷ್ಣ ಎಲ್ಲಿದೆ?
ಇಲ್ಲಿದೆ ನೋಡ್ರಿ, ಇದು ಕೃಷ್ಣ. ಹಿಂಗೆ ನಿಮಗೆ ಹೆಂಗೆ ಮಾಡ್ಲಿಕ್ಕೆ ಬರ್ತದ ಆ ರೀತಿಯಾಗಿ ಮಾಡ್ರಿ, ಕೃಷ್ಣ ಮತ್ತು ಬಲರಾಮ. ಇದಿಷ್ಟು ಆಯಿತು ಅಂದ್ರೆ ಇದು ಗೋಕುಲದ್ದು ಮುಗೀತು. ಇವಾಗ ಕೃಷ್ಣನಿಗೆ ಅತಿ ಪ್ರಿಯವಾದಂತಹ ತುಳಸಿ, ಆ ತುಳಸಿ ಕಾಷ್ಟದ ಬತ್ತಿಯನ್ನು ನಾವು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ ಬರ್ರಿ. ಫಸ್ಟು ನಾನು ಭಾಳಷ್ಟು ಕಾಷ್ಟಗಳನ್ನು ಬಿಡಿಸಿಟ್ಕೊಂಡಿನಿ ನೋಡ್ರಿ. ಇದೆಲ್ಲ ಕಾಷ್ಟಗಳು ಬಿಡಿಸಿಟ್ಕೊಂಡದ. ಸೊ ಇದರಿಂದ ಇವಾಗ ನಾವು ಯಾವ ಥರ ಬತ್ತಿ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ. ನೀಟಾಗಿ ಸಣ್ಣ ಸಣ್ಣದೇ ಆಗಿ ಕಟ್ ಮಾಡ್ಕೊಳ್ರಿ. ಹಿಂಗೆ ಒಂದೊಂದನ್ನು ಕಟ್ ಮಾಡ್ಕೊಂಡ್ರಿ ಅಂದ್ರೆ ಹತ್ತಿ ಹಿಂಗೆ ತಗೊಂಡು ಈ ಕಟ್ಟಿಗೆಗೆ ಹಿಂಗಿಟ್ಟು ಹಿಂಗೆ ಸುತ್ತೋದು. ಮಂಗಳಾರತಿ ಬತ್ತಿ ಏನು ಮಾಡ್ತೀರಲ್ಲ ಸೇಮ್ ಅದೇ ಥರನೇ, ಮಂಗಳಾರತಿ ಬತ್ತಿಕ್ಕಿಂತ ಫಾಸ್ಟಾಗಿ ಆಗ್ತದೆ ಇದು. ಯಾಕಂದ್ರೆ ಕಟ್ಟಿಗೆಗೆ ಬರೀ ಹತ್ತಿ ಸುತ್ತೋದು ಇರ್ತದಲ್ಲ, ಹಾಗಾಗಿ ನೋಡ್ರಿ, ತುಳಸಿ ಕಾಷ್ಟಕ್ಕೆ ನಾವು ಹತ್ತಿಯನ್ನು ಸುತ್ತಿದ್ರೆ ಅದು ತುಳಸಿ ಕಾಷ್ಟ ಬತ್ತಿ ಅಂತ ಅನ್ಕೊಂಡು ಆಗ್ತದ. ಭಾಳ ಅಂದ್ರೆ ಭಾಳ ವಿಶೇಷ ಇದು. ಕಾರ್ತಿಕ್ ಮಾಸದಾಗೂ ನೀವು ಹಚ್ಚಿರಿ, ಭಾಳಷ್ಟು ಪುಣ್ಯ ಬರ್ತದ. ಆಮೇಲೆ ನಾಳೆ ಕೃಷ್ಣ ಜನ್ಮಾಷ್ಟಮಿಗೆ ಹಚ್ಚಿರಿ, ಎಷ್ಟಾಗ್ತವ ಅಷ್ಟು, ಐದು ಐದೈದು ಮಾಡಿ ಹಚ್ತೀವಿ ಅಂತಂದ್ರೆ ಹಚ್ಚಿರಿ.
ಇವಾಗ ಮನೆಯೊಳಗೆ ಗಂಡ್ಮಕ್ಳು ಮಂಗಳಾರತಿ ಮಾಡ್ತಿರ್ತಾರೆ, ಅಂಥವ್ರಿಗೆ ನೀವು ತೊಯ್ಸ್ಕೊಟ್ರಿ ಅಂತಂದ್ರೆ ವಿಶೇಷ ಫಲ ಅದ. ಕೃಷ್ಣ ಜನ್ಮಾಷ್ಟಮಿ ದಿನ ನೀವು ತುಳಸಿ ಕಾಷ್ಠ ಬತ್ತಿ ಹಚ್ಚಿದ್ರೆ ಭಾಳ ಫಲ ಅದ. ಯಾರ್ಯಾರಿಗೆ ಅನುಕೂಲ ಅದ ಅವರು ಮಾಡಿ ಹಚ್ಚಿರಿ. ನೋಡ್ರಿ, ಹಿಂಗಾಗ್ತದ ನೋಡ್ರಿ. ಎರಡಾಯ್ತು. ಭಾಳ ಲಘು ಆಗ್ತದ. ಸುಮ್ಮನೆ ಹಾಗೆ ನೀವು ಮಾಡಿದ್ರಿ ಅಂತಂದ್ರೆ ಸಿಕ್ಕಾಪಟ್ಟೆ ಆಗ್ತಾವ ನಿಮಗೆ ಬತ್ತಿಗಳು. ಮಾಡ್ಕೊಂಡು ನೀವು ಸ್ಟಾಕ್ ಇಟ್ರಿ ಅಂತ ಅನ್ಕೊಂಡು ಹೇಳಿದ್ರೆ ವಿಶೇಷ ದಿನಗಳಲ್ಲಿ ಹಚ್ಬೋದು. ಕೃಷ್ಣ ಜನ್ಮಾಷ್ಟಮಿ ಅಂತೂ ವಿಶೇಷ ಹಚ್ಚಲೇಬೇಕು. ಯಾರ್ಯಾರ ಮನ್ಯಾಗ ಕಾಷ್ಟ ಸಿಗ್ತದ ಅವರು ಈ ತುಳಸಿ ಕಾಷ್ಟ ಬತ್ತಿಯನ್ನು ಹಚ್ಚ್ರಿ. ಹೆಣ್ಮಕ್ಳು ಹಚ್ಚಬಾರ್ದು, ಬರೀ ಮಾಡಿಕೊಡೋ ಕರ್ತವ್ಯ ಅಷ್ಟೇ ಹೆಣ್ಮಕ್ಳದು. ಇದನ್ನು ಮಂಗಳಾರತಿ ಬತ್ತಿ ಥರ ಯೂಸ್ ಮಾಡಬೇಕು. ಮಂಗಳಾರತಿ ಹೆಣ್ಮಕ್ಳು ಮಾಡಂಗಿಲ್ಲ. ಮಂಗಳಾರತಿ ಯಾರು ಮಾಡ್ತಾರ? ಮನೆಯೊಳಗೆ ಗಂಡು ಮಕ್ಳು ಮಾಡ್ತಾರೆ. ಹಾಗಾಗಿ ನೀವು ತೊಯ್ಸಿ ಕೊಟ್ರಿ ಅಂತಂದ್ರೆ ಗಂಡು ಮಕ್ಕಳು ಇದರಿಂದ ದೇವರಿಗೆ ಮಂಗಳಾರತಿ ಮಾಡ್ತಾರೆ. ಅದರ ಫಲ ನಿಮಗೂ ಸಿಗ್ತದ. ಐದು ಅಥವಾ ಐದು ಐದೈದು ಐದು ಹಾಕಿ ನೀವು ತೊಯ್ಸ್ಕೊಟ್ರಿ ಅಂತಂದ್ರೆ ಆವತ್ತಿನ ದಿನ ರಾತ್ರಿ ಗೋಕುಲ ಪೂಜೆ ಏನಾಗ್ತದ, ಗೋಕುಲ ಪೂಜಕ್ಕೆ ಇದರಿಂದನೇ ನೀವು ಮಂಗಳಾರತಿಯನ್ನು ಮಾಡಿಸ್ರಿ. ಭಾಳ ಸರಳದ, ಏನು ಅಂತ ಟಫ್ ಏನಿಲ್ಲ ನೋಡ್ರಿ. ಭಾಳ ಅಂದ್ರೆ ಭಾಳ ಸರಳದ, ಲಘು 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 ಆಗ್ತದೆ ನೋಡ್ರಿ. ಈಗ ಇವಾಗ ಇಷ್ಟು ಇರ್ತದಲ್ಲ, ಮಾಡ್ಲಿಕ್ಕೆ ಬರ್ದೇವರು ಕೂಡ ಮಾಡ್ತೀರಿ, ಅಷ್ಟು ಸರಳದ. ಹಿಂಗೆ ಹತ್ತಿ ತಗೊಂಡು ಫಸ್ಟ್ ಹಿಂಗೆ ಕೆಳಗಿಟ್ಟು ಹಿಂಗೆ ಸುತ್ತೋದು ನೋಡ್ರಿ. ಹತ್ತಿ ತಗೊಂಡು ಕೆಳಗಿಟ್ಟು ಹಿಂಗೆ ಸುತ್ತೋದು. ಹಾಗೆ ಫುಲ್ ಈ ಕಡ್ಡಿ ಏನದ ಆ ಕಡ್ಡಿ ಫುಲ್ ನಾವು ಸುತ್ಕೊಂಡು ಹೋಗ್ಬೇಕು. ಮಂಗಳಾರತಿ ಬತ್ತಿ ಅಂದ್ರೆ ಭಾಳ ತಿರುಗಬೇಕಾಗ್ತದೆ ನಾವು. ಇದಕ್ಕೆ ಹಂಗಲ್ಲ, ಭಾಳ ಸರಳದ. ಆಮೇಲೆ ಅಷ್ಟೇ ವಿಶೇಷವಾದಂತಹ ಬತ್ತಿ ಕೂಡ ಹೌದು. ಮನೆಯೊಳಗೆ ಸ್ಟಾಕ್ ಇಟ್ಕೊಂಡ್ರಿ ಅಂದ್ರೆ ವಿಶೇಷ ದಿನಗಳಲ್ಲಿ ನೀವು ದೇವರಿಗೆ ಅದರಿಂದ ಮಂಗಳಾರತಿ ಮಾಡಿದ್ರಿ ಅಂದ್ರೆ, ನಾನು ಹಳೇದೊಂದು ವಿಡಿಯೋ ಹಾಕಿದ್ದೆ, ಕೇಳಿದ್ರಿ ತುಂಬ ಜನ ಯಾವ ಥರ ಯೂಸ್ ಮಾಡಬೇಕು ಅಂದ್ಕೊಂಡು. ನೋಡ್ರಿ, ಭಾಳ ಅಂದ್ರೆ ಭಾಳ ಸರಳ ಅದ. ಇವಾಗ ಎಷ್ಟಾಗ್ಯಾವ? ಐದಾಗ್ಯಾವ ನೋಡ್ರಿ. ಐದು ಬತ್ತಿಯನ್ನು ನೀವು ತುಪ್ಪದಲ್ಲಿ ಎದ್ದಿ ಮಂಗಳಾರತಿ ಮಾಡ್ಲಿಕ್ಕೆ ನೀವೇನು ಕೊಡ್ತೀರಲ್ಲ ಗಂಡ್ಮಕ್ಳಿಗೆ, ಅದಕ್ಕೆ ನೀವು ಈ ಥರ ಹಿಂಗಿಟ್ಟು ಇದರಿಂದ ನೀವು ಮಂಗಳಾರತಿಯನ್ನು ಮಾಡಿಸೋದು. ಇದು ನೀಲಾಂಜನದೊಳಗೆ ಇಡ್ಲಿಕ್ಕೆ ಬರಂಗಿಲ್ಲ. ಹೋದ್ಸತಿ ಭಾಳ ಜನ ಕೇಳಿರಿ ಇದನ್ನ ಹೆಂಗೆ ನಾವು ನೀಲಾಂಜನದಾಗ ಇಟ್ಟು ಹಚ್ಚಬೇಕು ಅಂದ್ಕೊಂಡು. ಇದು ಹೆಣ್ಮಕ್ಳು ಹಚ್ಚಂಗೂ ಇಲ್ಲ. ಆಮೇಲೆ ಏನಂದ್ರೆ ಮಾಡ್ಕೊಡೋ ಕರ್ತವ್ಯ ಅಷ್ಟೇ ಹೆಣ್ಮಕ್ಳದು. ಇದು ಹಚ್ಚೋದು ಮಾತ್ರ ಗಂಡ್ಮಕ್ಳೇ ಆರತಿ ಮಾಡಬೇಕಾದ್ರೆ, ಮಂಗಳಾರತಿ ಮಾಡಬೇಕಾದ್ರೆ ಇದನ್ನು ತೊಯ್ಸಿ ಇಟ್ಟುಬಿಟ್ಟು ಹಚ್ತಾರ. ಯಾರ್ಯಾರಿಗೆ ಅನುಕೂಲ ಆಗ್ತದ ಅವರು ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ಕೊಳ್ರಿ. ಆಮೇಲೆ ದೇವರಿಗೆ ಅದರಿಂದ ಮಂಗಳಾರತಿಯನ್ನು ಮಾಡ್ರಿ, ವಿಶೇಷ ಫಲ ಸಿಗ್ತದ. ಹರೇ ಶ್ರೀನಿವಾಸ.